Hi hello, welcome to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ, ನಾನು ಚೆನ್ನಾಗಿದ್ದೀನಿ. Welcome to my YouTube channel. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿ ಇರೋ ಬೆಲ್ಲೈಕನ್ ಒತ್ತಿದ್ರೆ ನಾನು ಹಾಕೋ ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಏನು ಇವತ್ತು ಅಂತಂದರೆ, ತಂದೆ ತಾಯಿಗಳು ಹೆಣ್ಮಕ್ಳನ್ನ ಶ್ರೀಮಂತರ ಮನೆ ಕೊಟ್ಟರೆ ಮಾತ್ರ ಚೆನ್ನಾಗಿರ್ತಾರೆ ಅಂತ ಯೋಚನೆ ಮಾಡ್ತಾರೆ. ನಿಜವಾಗ್ಲೂ ಏನು ಅಂತಂದರೆ, ಗೌರ್ಮೆಂಟ್ ಕೆಲಸದಲ್ಲಿರಬೇಕು, ಒಳ್ಳೆ ಎಂಪ್ಲಾಯ್ ಆಗಿರಬೇಕು, ಅವ್ರಿಗೆ ಮನೆಗಳಿರಬೇಕು, ಈ ಥರ ಎಲ್ಲ ಇದ್ದರೆ ನಮ್ಮ ಮಗಳು ಚೆನ್ನಾಗಿರ್ತಾಳೆ ಅನ್ನೋದು ಅವ್ರು ಒಂದು ಮೈಂಡ್ ಸೆಟ್ ಮಾಡ್ಕೊಂಡಿರ್ತಾರೆ. ನಿಜವಾಗ್ಲೂ ತುಂಬ ಜನ ತುಂಬ ತಪ್ಪು ಮಾಡ್ತಾ ಇದ್ದಾರೆ. ದುಡ್ಡಿದ್ರೆ ಮಾತ್ರ, ಶ್ರೀಮಂತಿಕೆ ಇದ್ದರೆ ಮಾತ್ರ ಹೆಣ್ಮಕ್ಳು ಚೆನ್ನಾಗಿ ನೋಡ್ಕೋತಾರೆ ಅಂತ ಅಂದ್ಕೊಂಡವ್ರೆ. ನಿಜವಾಗ್ಲೂ 100%ಅಲ್ಲಿ 50% ಮಾತ್ರ ಚೆನ್ನಾಗಿರೋದು. ಅದರಲ್ಲಿ 50% ಎಷ್ಟೋ ಹೆಣ್ಮಕ್ಳು ನರಕ ಅನುಭವಿಸ್ತಾ ಇದ್ದಾರೆ. ದುಡ್ಡಿದೆ ಅಂತ ಹೇಳ್ಬಿಟ್ಟು ತಂದೆ ತಾಯಿಗಳು ಮದುವೆ ಮಾಡಿ ಚೆನ್ನಾಗಿ ಖರ್ಚು ಮಾಡಿ ಅವಳಿಗೆ ಏನು ಬೇಕು ಎಲ್ಲ ಸೌಲಭ್ಯ ಮಾಡಿ ಮದುವೆ ಮಾಡಿ ಕಳಿಸ್ಕೊಡ್ತಾರೆ. ಆಮೇಲೆ ಇಲ್ಲಿಗೆ ಬಂದಮೇಲೆ ಅವರು ಬಂಧನಕ್ಕೆ ಸಿಕ್ಕಾಕೊಂಡಾಗಲೇ ಅವ್ರಿಗೆ ಗೊತ್ತಾಗೋದು ನಿಜವಾಗ್ಲೂ ಹೇಗೆ ಅಂತಂದರೆ, ಶ್ರೀಮಂತರ ಮನೆ ಏನು ಅಂದರೆ ಬರೀ ಹಣ ಮಾತ್ರ ನೋಡ್ಬೋದು, ಅಲ್ಲಿ ಪ್ರೀತಿ ಸಿಗಲ್ಲ, ಖುಷಿ ಸಿಗಲ್ಲ, ಏನಂದರೆ ಏನೂ ಸಿಗಲ್ಲ, ಒಂದು ಎಂಜಾಯ್ಮೆಂಟ್ ಇರಲ್ಲ, ಅವರು ಹೊರಗಡೆ ಯಾರ ಜೊತೆಗೂ ಕಳಿಸಲ್ಲ, ಆ ಥರ ಒಂದು ಮನೆ ಒಳಗಡೆನೆ ಕಟ್ಟಾಕಿ ಇಟ್ಕೊಂಡಿರೋ ಥರ ಇಟ್ಕೊಂಡಿರ್ತಾರೆ. ನಿಜವಾಗ ಅವ್ರು ಆ ಹೆಣ್ಮಕ್ಳು ಗೋಳು ತುಂಬ ಜನ ಅನುಭವಿಸ್ತಿದ್ದಾರೆ. ನಾನು ತುಂಬ ಸುತ್ತಮುತ್ತ ನೋಡ್ತಾ ಇದ್ದೀನಿ. ಪಾಪ ಹೇಳ್ಕೊತಾರೆ, ನನಗೂ ಹೇಳ್ಕೊತಾರೆ, ಹಿಂಗಾಗಿದೆ ಏನು ಮಾಡೋದು, ತಂದೆ ತಾಯಿಗೆ ಹೇಳ್ಕೊಳಂಗಿಲ್ಲ, ಅವರು ಏನು ಚೆನ್ನಾಗಿರಲಿ ಚೆನ್ನಾಗಿ ನೋಡ್ಕೊಳ್ಳಿ ಅಂತೇಳಿ ಮಾಡಿ ಕಳಿಸಿರ್ತಾರೆ. ಅಂದರೆ ಇಲ್ಲಿ ಹೆಂಗೆ ಅಂತಂದರೆ, ಇಲ್ಲಿ ಮದುವೆ ಆಗಿರೋ ಗಂಡ ಒಬ್ಬ ಕರೆಕ್ಟಾಗಿದ್ದರೆ ಹೆಂಗೆ ಬೇಕಾದ್ರೂ ಜೀವನ ಮಾಡ್ಬೋದು. ಇಲ್ಲಿ ಗಂಡನೂ ಸಹ ತಂದೆ ತಾಯಿ ಮಾತನ್ನ ಕೇಳ್ತಾರೆ, ನಮ್ಮ ಅಪ್ಪ ಅಮ್ಮ ಏನು ಹೇಳ್ತಾರೆ ಹಾಗೆ ಕೇಳಬೇಕು ನೀನು ಅಂತ ಹೆಂಡ್ತಿಗೆ ಹೇಳ್ತಾರೆ. ಹಂಗಾಗಿ ತುಂಬ ಕಷ್ಟ ಆಗ್ಬಿಟ್ಟಿದೆ. ಇಲ್ಲೇನು ಅಂತಂದರೆ ಎಲ್ಲ ಇದೆಯಲ್ಲ, ಅವ್ರಿಗೆ ಒಂಥರ ದುರಂಕಾರ ಜಾಸ್ತಿ, ಹಂಗೆ ಅಂತ ಮರ್ಯಾದೆ ಕೊಡಲ್ಲ ಹೆಣ್ಮಕ್ಳಿಗೆ. ಎಷ್ಟೋ ಜನ ತುಂಬ ಅನುಭವಿಸ್ತಾ ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. ಈ ಕಡೆ ಗಂಡನ ಕಡೆನೂ ಖುಷಿಯಾಗಿರೋಕ್ಕಾಗಲ್ಲ, ಈ ಕಡೆ ಅತ್ತೆ ಮಾವನ ಜೊತೆನೂ ಹೊಂದಾಣಿಕೆ ಮಾಡ್ಕೊಂಡು ಬದುಕೋಕ್ಕಾಗಲ್ಲ. ಈ ಕೆಲವು ನಾದ್ನೀರು ಇರ್ತಾರೆ, ಅವ್ರ ಮನೆಗೆ ಬಂದು ಸೇರ್ಕೊಂಡ್ಬಿಡ್ತಾರೆ, ಅವ್ರಿಗೆ ಮಾಡಾಕೋದು ಅವ್ರ ಮಕ್ಳಿಗೆ ಮಾಡಾಕೋದು, ಇದೇ ಒಂದು ಕೆಲಸ ಮಾಡ್ಕೊಂಡ್ಬಿಡ್ತಾರೆ. ತುಂಬ ಮನೆಗಳಲ್ಲಿ ಈ ಥರ ನಡೀತಿದೆ ನಿಜವಾಗ್ಲೂ. ಆದರೆ ತಂದೆ ತಾಯಿಗೆ ಹೇಳ್ಕೊಂಡ್ರೆ ನಮ್ಮ ಅಪ್ಪ ಅಮ್ಮ ಕೊರಗ್ತಾರೆ, ನಮ್ಮಿಂದ ಅವ್ರು ಯೋಚನೆ ಮಾಡ್ತಾರಲ್ಲ ಅಂತ ಹೆಣ್ಮಕ್ಳುಗಳು ಹೇಳ್ಕೊಳ್ದೇ ಎಷ್ಟೋ ಜನ ಜೀವನ ಮಾಡ್ತಿದ್ದಾರೆ. ಕೆಲವ್ರು ಹೇಳ್ಕೊಂಡು ಹೋಗಿ ನ್ಯಾಯ ತೀರ್ಮಾನ ಎಲ್ಲ ಆಡಿ ಮಾತಾಡಿ ಸರಿ ಮಾಡಿ ಬಿಟ್ಟು ಬಂದ್ರೂ ಅದು ಸಮಸ್ಯೆ ಸರಿ ಹೋಗ್ತಾನೇ ಇಲ್ಲ. ತುಂಬ ಮನೆಗಳಲ್ಲಿ ಈ ಥರ ನಡೀತಾ ಇದೆ. ನಿಜವಾಗ್ಲೂ ನೀವೇನೇ ಆದರೂ ಪರವಾಗಿಲ್ಲ, ಹಣ ಇರೋರು ಶ್ರೀಮಂತರಲ್ಲ, ಇರೋದ್ರಲ್ಲೇ ಖುಷಿಯಿಂದ ನೋಡ್ಕೋತಾರಲ್ಲ ಅವರು ನಿಜವಾದ ಶ್ರೀಮಂತ ಅಂತ ಹೇಳೋಕೆ ಇಷ್ಟಪಡ್ತೀನಿ ನಾನು. ನಿಜವಾಗ್ಲೂ ಇರೋದ್ರಲ್ಲಿ ಖುಷಿಯಿಂದ ಎಂಜಾಯ್ ಮಾಡ್ಕೊಂಡು ಎಷ್ಟೊಂದು ಚೆನ್ನಾಗಿ ಎಷ್ಟು ಚೆನ್ನಾಗಿ ನೋಡ್ಕೊತಾರೆ ಗೊತ್ತಾ. ಎಷ್ಟೋ ಜನ ಕಾರ್ ಓಡಿಸೋರು, ಆಟೋ ಓಡಿಸೋರು ಹೆಂಡತಿ ಮಕ್ಕಳನ್ನ ಎಷ್ಟು ಚೆನ್ನಾಗಿ ಸಾಕ್ತಾರೆ ಅಂದರೆ ತುಂಬ ಚೆನ್ನಾಗೇ ಸಾಕೊಂಡು ತುಂಬ ಚೆನ್ನಾಗಿ ನೋಡ್ಕೊತಾರೆ. ನಮ್ಮ ಜನ ಹೇಗೆ ಅಂದರೆ, ಗೌರ್ಮೆಂಟ್ ಕೆಲಸದಲ್ಲಿ ಇದ್ಬಿಟ್ರೆ ಸಾಕು, ಒಳ್ಳೆ ಇಂಜಿನಿಯರು, ಒಳ್ಳೆ ಅದು ಇದು ಅಂತ ಹೇಳಿ ನೋಡಿ ಅಂಥವ್ರಿಗೆ ಹೋಗಿ ಬೀಳ್ತೀರಾ. ನಿಜವಾಗ್ಲೂ ಹೇಳಬೇಕು ಅಂತಂದರೆ ಆ ಥರ ಎಲ್ಲ ಇರೋರು ನೋಡ್ಕೊಳ್ಳೋದು ಸ್ವಲ್ಪ ಕಮ್ಮಿನೇ. ಅದರಲ್ಲಿ ಒಂದು ಸ್ವಲ್ಪ ಜನ ನೋಡ್ಕೊಬೋದು, ಚೆನ್ನಾಗಿಲ್ಲ ಅಂತ ನಾನು ಹೇಳಲ್ಲ. ಅದರಲ್ಲಿ ಸ್ವಲ್ಪ ಜನ ದುರಂಕಾರನೇ ಜಾಸ್ತಿ.
ನಾನು ಹಾಗಿದ್ದೀನಿ ಹೀಗಿದ್ದೀನಿ ಅನ್ನೋ ಒಂದು ಕೊಬ್ಬಿನ ಅಹಂಕಾರದಲ್ಲೇ ಮಾತಾಡ್ತಿರ್ತಾರೆ. ಬಟ್ ಬಡವ್ರ ಮನೆ ಹೆಣ್ಮಕ್ಳನ್ನ ಶ್ರೀಮಂತರ ಮನೆ ಕೊಟ್ಟರೆ ನಿಜವಾಗ್ಲೂ ಒಂದು ಮಾತಲ್ಲೇ ಕೊಲೆ ಮಾಡಾಕ್ಬಿಡ್ತಾರೆ. ಏನು ಅಂತಂದರೆ, ನಿಜವಾಗ್ಲೂ ಬೇಕಾದ್ರೆ ನೀವು ಒಂದು ಬಡವನ ಮನೆಗೆ ಒಂದು ಹೆಣ್ಮಗಳು ಕೊಡಿ, ಅವ್ರ ಮನೆ ಎಷ್ಟು ಮಾನವೀಯತೆ ಇರುತ್ತೆ, ಎಷ್ಟು ಗುಣ ಇರುತ್ತೆ, ಎಷ್ಟು ಒಳ್ಳೇದಿರುತ್ತೆ, ಅಷ್ಟು ಚೆನ್ನಾಗಿ ನಡವಳಿಕೆ ಕೊಟ್ಟು ಹೇಳ್ಕೊಟ್ಟು ಚೆನ್ನಾಗಿ ನೋಡ್ಕೊತಿರ್ತಾರೆ. ಬರದೇ ಹೋದ್ರೂ ಕೆಲಸ ಹೇಳ್ಕೊಟ್ಟು ಕಲಿಸ್ಕೊಡ್ತಾರೆ. ಈ ಮನೆಗಳಲ್ಲಿ ಹಂಗಲ್ಲ, ನೀನು ಇನ್ನೇನು ಕಲ್ತಿದ್ಯಾ ಹಂಗೆ ಹಿಂಗೆ ಅಂತೇಳಿ ಮಾತಲ್ಲೇ ಕೊಲೆ ಮಾಡ್ತಾರೆ. ನಿಜವಾಗ್ಲೂ ನೀವು ಶ್ರೀಮಂತರು ಬಡವರು ಅಂತ ವ್ಯತ್ಯಾಸ ನೋಡೋಕೆ ಹೋಗಬೇಡಿ. ನಿಜವಾಗ್ಲೂ ಹೇಳ್ಬೇಕು ಅಂದರೆ ಈಗ ಏನೂ ಇಲ್ಲದೆ ಹೋದರೆ ಚೆನ್ನಾಗಿ ಪ್ರೀತಿ ಕೊಟ್ಟು ಚೆನ್ನಾಗಿ ನೋಡ್ಕೊಳ್ಳೋದು, ಅವ್ರಿಗೆ ಕಷ್ಟಪಟ್ಟು ದುಡ್ದು ನನ್ನ ಹೆಂಡತಿ ಮಕ್ಕಳನ್ನ ಹೇಗೆ ಸಾಕಬೇಕು ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಇವ್ರಿಗೆ ಏನು ಅಂದರೆ ದುಡ್ಡದ್ದು ವ್ಯಾಮೋಹ ಜಾಸ್ತಿ ಇರುತ್ತೆ. ಇವ್ರಿಗೆ ಹೆಂಗೆ ಅಂತಂದರೆ ಚೆನ್ನಾಗಿ ಕೈಗೆಲ್ಲ ಸಿಗ್ತಾ ಇರ್ತದಲ್ಲ, ಕೊಬ್ಬು ಜಾಸ್ತಿ. ಅಕಸ್ಮಾತ್ ಏನಾದರೂ ಲಾಸ್ ಮಾಡ್ಕೊಂಡು ಕಳ್ಕೊಬಿಡ್ತು ಅಂದರೆ ಹೆಂಡ್ತಿ ಮೇಲೆ ಟಾರ್ಚರ್ ಕೊಡೋದು, ನಿಮ್ಮ ಮನೆಯಿಂದ ಏನು ತಂದಿದ್ಯಾ, ನಿಮ್ಮ ಮನೆ ಏನಿದೆ, ಹಂಗೆ ಹಿಂಗೆ ಅಂತೇಳಿ ಹಿಂಸೆ ಕೊಟ್ಟು ಕೊಟ್ಟು ಹೋಗಿ ನಿಮ್ಮ ಮನೆಯಿಂದ ತಗೋಬಾ ಅಂತ ಟಾರ್ಚರ್ ಕೊಟ್ಟು ಎಷ್ಟೋ ಜನ ನಾನು ಕಳಿಸಿರೋರು ಇದ್ದಾರೆ ಮನೆ ಕಡೆಗೆ, ಹೋಗು ನಿಮ್ಮ ಅಪ್ಪನ ಮನೆಯಿಂದ ತಗೋಬಾ ಅಂತ. ಸುಮಾರು ಜನ ಹೆಣ್ಮಕ್ಳು ಇದೇ ಥರ ನರ್ಕ ಅನುಭವಿಸ್ತಾ ಇದ್ದಾರೆ. ಹೇಳ್ಕೊಳಕ್ಕೂ ಆಗ್ತಾಯಿಲ್ಲ, ಬಿಡೋಕ್ಕೂ ಆಗ್ತಾಯಿಲ್ಲ. ನಿಜವಾಗ್ಲೂ ನೀವು ಆ ಥರ ಎಲ್ಲ ನೋಡೋಕೆ ಹೋಗ್ಬೇಡಿ. ಶ್ರೀಮಂತರ ಮನೆ ಕೊಟ್ಟರೆ ನನ್ನ ಮಗಳು ಚೆನ್ನಾಗಿರ್ತಾಳೆ, ಗೌರ್ಮೆಂಟ್ ಕೆಲಸದಲ್ಲಿ ಕೊಟ್ಟರೆ ಚೆನ್ನಾಗಿರ್ತಾರೆ ಅಂತ. ಅಲ್ಲಿ ಹಣ ಆಸ್ತಿ ಇರ್ಬೋದು, ಪ್ರೀತಿ ಅಂತೂ ಯಾವುದೇ ಕಾರಣಕ್ಕೂ ಇರಲ್ಲ. ನಿಜವಾಗ್ಲೂ ಅಂಬ್ಲಿ ಕುಡ್ಕೊಂಡು ಬದುಕಿದ್ರು ಪ್ರೀತಿ ಇರಬೇಕು, ಖುಷಿ ಇರಬೇಕು. ಜೀವನ ಇರೋ ಗಂಟ ದುಡ್ಕೊಂಡು ತಿಂದರೂ ನೆಮ್ಮದಿ ಜೀವನ ಮಾಡ್ತಿರ್ತಾರೆ. ಹಂಗಾಗಿ ಹಣ ಇಟ್ಕೊಂಡು ಏನು ಮಾಡೋಕ್ಕಾಗುತ್ತೆ ಹೇಳಿ? ಹಣ ಇಟ್ಕೊಂಡು ಏನು ಮಾಡೋಕ್ಕೆ ಅಂತಂದರೆ ಅದೇ ಹೇಳ್ಬೋದು, ಹಣ ಐತೆ ದೊಡ್ಡ ಶ್ರೀಮಂತ ಅನ್ನೋಂಥ ಬಾಯಿಗೆ ಹೇಳ್ಕೊಬೋದು ಅಷ್ಟೇ. ಅಲ್ಲಿ ಗುಣನೇ ಇರಲ್ಲ ಅವ್ನಿಗೆ. ಏನು ಇಟ್ಕೊಂಡು ಏನು ಪ್ರಯೋಜನ? ಒಳ್ಳೆ ಗುಣ ಇರಬೇಕು, ಒಳ್ಳೆ ಮನಸ್ಸಿರಬೇಕು. ಆ ಥರ ಇದ್ರೇ ಜೀವನದಲ್ಲಿ ಒಂದು ಬ್ಯಾಲೆನ್ಸ್ ಮಾಡೋಕ್ಕಾಗೋದು. ಈ ಥರ ಜನಗಳನ್ನ ನೋಡಿ ತುಂಬ ಜನ ಗುಂಡಿಗೆ ಬೀಳ್ತಾರೆ. ನಾನು ಹಂಗೆ ಮಾಡಬೇಕು, ನಾನು ಹಿಂಗೆ ಮಾಡಬೇಕು, ನನ್ನ ಮಗಳು ಹಂಗೆ ಕೊಟ್ಟರೆ ಚೆನ್ನಾಗಿರ್ತಾಳೆ ಅಂತ ನೀವೆಲ್ಲ ಖರ್ಚು ಮಾಡಿ ಅವಳಿಗೆ ಎಲ್ಲ ಸೌಲಭ್ಯ ಮಾಡಿ ಹಿಂಗೆಲ್ಲ ಮಾಡಿ ಮದುವೆ ಮಾಡಿ ಕಳಿಸ್ತೀರ. ನಿಮ್ಗೆ ನಿಜವಾಗ್ಲೂ ಚೆನ್ನಾಗಿದ್ರೇನೋ ಖುಷಿ ಪಡ್ತಿರ್ತೀರ, ನನ್ನ ಮಗಳು ಚೆನ್ನಾಗವಳೆ ಬಿಡು ಅಂತ. ನಿಮ್ಗೆ ಏನಾದರೂ ಅವಳ ಬಗ್ಗೆ ಒಂದು ಸ್ವಲ್ಪ ವಿಷಯ ಏನಾದ್ರು ಗೊತ್ತಾಯಿತು ಅಂದರೆ ಎಷ್ಟು ಕೊರಗ್ತೀರಾ, ನಾನು ಇಷ್ಟೆಲ್ಲ ಮಾಡಿದೆ, ನನ್ನ ಮಗಳು ನೆಮ್ಮದಿನೇ ಇಲ್ವಲ್ಲಪ್ಪ, ಇಲ್ಲಿ ಎಷ್ಟು ಚೆನ್ನಾಗಿದ್ದು ನನ್ನ ಮನೇಲಿ ನನ್ನ ಮಗಳು ಅನ್ನೋದೊಂದು ಯೋಚನೆ ಮಾಡ್ತಾನೆ ಇರ್ತೀರ. ಹಂಗಾಗಿ ಒಬ್ರನ್ನ ಹೆಣ್ಮಗಳು ಕೊಡಬೇಕಾದ್ರೆ ಯೋಚನೆ ಮಾಡಿ. ನಿಜವಾಗ್ಲೂ ಮಿಡಲ್ ಕ್ಲಾಸ್ ಫ್ಯಾಮಿಲಿಲೂ ತುಂಬ ಚೆನ್ನಾಗೇ ಇರ್ತಾರೆ, ಚೆನ್ನಾಗಿ ನೋಡ್ಕೊತಾರೆ. ನೋಡಿ, ನಾವು ಏನು ಅಂತಂದರೆ ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಾವು ಹೇಗಿದ್ದೀವಿ ಅದೇ ಥರನೇ ಕೊಟ್ಟರೆ ಇನ್ನೂ ಚೆನ್ನಾಗಿರ್ತಾರೆ. ನಮಗಿಂತ ಮೇಲವ್ರೆ ಅಂತ ಹೇಳಿ ಕೊಡ್ತೀವಲ್ಲ, ನಿಜವಾಗ್ಲೂ ಅಲ್ಲಿ ಚೆನ್ನಾಗಿರಲ್ಲ ಹೆಣ್ಮಕ್ಳು. ನಾನು ಬರ್ಕೊಟ್ಬಿಡ್ತೀನಿ, ನಾನಂತೂ ನನ್ನ ಕಣ್ಣಿಂದ ಎಷ್ಟೋ ಜನ ನಾನು ನೋಡ್ಬಿಟ್ಟಿದ್ದೀನಿ. ಹಂಗೆ ಕೊಟ್ಟಿರೋರು ತುಂಬ ಜನ ಕಿರುಕುಳ ಕೊಡ್ತಾಯಿದ್ದಾರೆ, ಸರಿಯಾಗಿ ನೋಡ್ಕೊತಾನೆ ಇಲ್ಲ, ಅವ್ರಿಗೆ ಹೇಳಕ್ಕೂ ಆಗ್ತಿಲ್ಲ, ಬಿಡೋಕ್ಕೂ ಆಗ್ತಿಲ್ಲ. ಒಂದು 10 ಸಲ ನ್ಯಾಯ ಮಾಡ್ತಾರೆ, ಒಂದು 10 ಸಲ ನ್ಯಾಯ ಮಾಡಿ ಬಿಡ್ತಾರೆ, ಆದರೂ ಅದೇ ಪರಿಸ್ಥಿತಿ ಇದೆ. ಆ ಥರ ಜೀವನ ಮಾಡೋದ್ಕಿಂತ ಹೊರಗೆ ಬಂದ್ಬಿಟ್ಟು ಒಂಟಿಯಾಗಿ ಬದುಕ್ಬಿಡೋದೇ ಕಷ್ಟ ಅಂತ, ಒಂಟಿಯಾಗಿ ಬದುಕೋದೇ ಒಳ್ಳೇದು ಅಂತ ಅನಿಸ್ಬಿಡ್ತದೆ. ನಿಜವಾಗ್ಲೂ ಆ ನರಕದಲ್ಲಿ ಇರೋಕ್ಕಿಂತ ಈ ಒಂಟಿಯಾಗಿ ದುಡ್ಕೊಂಡು ಹೆಂಗೋ ಜೀವನ ಮಾಡಿಬಿಟ್ರೆ ಬೆಟರ್ ಅಂತ ಅನ್ಕೋಬೋದು. ಹಿಂಗಾಗಿ ನಿಜವಾಗ್ಲೂ ಹೆಣ್ಮಕ್ಳು ಜೀವನನ ತುಂಬ ಜನ ಸುಮ್ಮನೆ ಏನೋ ಅಂತಂದರೆ ಗೊತ್ತಿದ್ದು ಮಾಡ್ತಾರೋ ಗೊತ್ತಿಲ್ಲದೆ ಮಾಡ್ತಾರೋ ಗೊತ್ತಿಲ್ಲ, ಅವರ ಕನಸಿರುತ್ತೆ, ನನ್ನ ಮಗಳು ಹಂಗೆ ಕೊಟ್ಟರೆ ಚೆನ್ನಾಗಿರ್ತಾಳೆ ಅಂತ ಅವ್ರ ಥಿಂಕ್ ಇರುತ್ತಲ್ವ, ಅವ್ರಿಗೂ ಒಂದು ಕನಸು ಆಸೆ ಇರುತ್ತೆ. ತಂದೆ ತಾಯಿಗಳು ಯೋಚನೆ ಮಾಡೋದೇನು ತಪ್ಪೇನಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ, ಅವ್ರವ್ರ ಹಣೆ ಬರ ಏನಾಗುತ್ತೆ ಆ ಥರ ಬರ್ದು ಕಳಿಸ್ಬಿಟ್ಟಿರ್ತಾನೆ.
ನನಗೆ ನಿಜ ನೀವೆಲ್ಲ ನೋಡ್ತಾ ಇದ್ರೆ ಬೇಜಾರಾಗುತ್ತೆ. ನನ್ಗೆ ಗೊತ್ತಿರೋರು ಮೊನ್ನೆ ಇನ್ನೂ ಮದುವೆ ಆಗಿ 6 ತಿಂಗಳಾಗಿಲ್ಲ, ಆ ಹುಡುಗಿ ಮದುವೆ ಮಾಡಿ ಅವ್ರ ಮನೆಗೆ ಕಳಿಸಿದ್ರು. ಆ ಹುಡುಗಿದು ಹಿಂಗೇನೆ ಆಗ್ಬಿಟ್ಟಿದೆ ಪಾಪ. ಅವರಪ್ಪ ಏನಿಲ್ಲದೆ ಹೋದ್ರೂ ಸಿಕ್ಕಾಪಟ್ಟೆ ಖರ್ಚು ಮಾಡಿ ಒಂದು 20 ಲಕ್ಷ ಖರ್ಚು ಮಾಡಿ ಮದುವೆ ಮಾಡಿದ್ರು ಮಗಳಿಗೆ, ಸಾಲ ಮಾಡಿ ನನ್ನ ಮಗಳು ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು. ಅವ್ರು ಒಂದು 4-5 ಬಿಲ್ಡಿಂಗ್ ಐತೆ, ಒಬ್ಬನೇ ಮಗ ಅಂತ ಹೇಳಿ ಮದುವೆ ಮಾಡಿಕೊಟ್ರು. ಪಾಪ ಹುಡುಗಿ ಇವಾಗ ಹೆಂಗೆ ಅಂತಂದರೆ ಅವ್ರ ಮನೆ ತುಂಬ ಹಿಂಸೆ ಕೊಡ್ತಾಯಿದ್ದಾರೆ. ಎಲ್ಲ ಅವ್ರ ನಾದಿನಿರೆಲ್ಲ ಬಂದು ಮನೆಗೆ ಸೇರ್ಕೊಳ್ಳೋದು, ಅವ್ರ ಮಕ್ಕಳು ಇವಳು ನೋಡ್ಕೊಳ್ಳೋದು, ಅವ್ರ ಕೆಲ್ಸಕ್ಕೆ ಹೋದರೆ ಅವ್ರದ್ದೆಲ್ಲ ಬಟ್ಟೆ ಒಗೆಯೋದು, ವಾಶ್ ಮಾಡೋದು, ಪ್ರತಿಯೊಂದು ಇವಳೇ ನೋಡ್ಕೊಬೇಕು. ಇವಳು ಹೋಗಿ ಇವಳು ಗಂಡನ ನೋಡ್ಕೊಳ್ಳೋದೋ ಇಲ್ಲ ಅವ್ರ ಮನೆ ಪ್ರತಿಯೊಬ್ಬರು ನಾದಿನಿರ್ದೆಲ್ಲ ನೋಡ್ಕೊಳ್ಳೋದು ಎಷ್ಟಿದೆ ಹೇಳಿ? ಯಾರಿಗೆ ಆದರೂ ಬೇಜಾರಾಗಲ್ವಾ? ಇವಳಿಗೂ ಮದುವೆ ಆದ ಹೊಸ್ತು ಗಂಡನ ಜೊತೆ ಹೋಗ್ಬೇಕು, ಓಡಾಡಬೇಕು, ಚೆನ್ನಾಗಿರ್ಬೇಕು ಅನ್ನೋ ಆಸೆ ಕನಸೆಲ್ಲ ಇರುತ್ತೆ. ಮದುವೆ ಆದ ಹೊಸ್ತ್ರಲ್ಲೇ ಈ ಥರ ಎಲ್ಲ ಮಾಡಿಬಿಟ್ರೆ ಅವಳು ಎಷ್ಟು ಯೋಚನೆ ಮಾಡಲ್ಲ. ಗಂಡಂಗೆ ಹೋಗಿ ಹೇಳ್ಕೊಂಡ್ರೆ ಇಲ್ಲ ನಮ್ಮ ಮನೆ ಹಿಂಗೇನೆ, ನೀನು ಇದೇ ಥರನೇ ಮಾಡಬೇಕು ಅಂತ ಹೇಳ್ತಾರೆ. ಹಂಗಾದ್ರೆ ಹೆಂಗೆ? ಈಗ ಗಂಡನಾದರೂ ಸ್ವಲ್ಪ ಸಪೋರ್ಟ್ ಮಾಡಬೇಕು, ಸರಿ ನೀನು ಆಯಿತು ಮಾಡು ಬಿಡು ಅಂತ. ಈ ಕಡೆ ಗಂಡನ ಕಡೆನೂ ಸಪೋರ್ಟ್ ಇರಲ್ಲ, ಅವ್ರ ಅಪ್ಪ ಅಮ್ಮ ಹೇಳ್ದಂಗೆ ಕೇಳು ಅಂತಲೂ ಗಂಡ ಹೇಳ್ತಾನೆ. ಅವ್ರ ಅಪ್ಪ ಅಮ್ಮ ನನ್ನ ಮಕ್ಕಳ ನನ್ನ ಹೆಣ್ಮಕ್ಳೆಲ್ಲ ಚೆನ್ನಾಗಿ ನೋಡ್ಕೋಬೇಕು, ಅವ್ರಿಗೆಲ್ಲ ಮಾಡಬೇಕು, ಇನ್ನೇನು ಕೆಲಸ, ನಿನ್ನ ಮನೇಲಿ ಇರ್ತೀಯ ತಾನೇ ಅಂತ ಇವರು ಹೇಳ್ತಾರೆ. ಈ ಕಡೆ ಇವ್ಳಿಗೆ ಈ ಕಡೆನೂ ಸಪೋರ್ಟ್ ಇರಲ್ಲ, ಆ ಕಡೆನೂ ಸಪೋರ್ಟ್ ಇರಲ್ಲ, ತುಂಬ ಕಷ್ಟ ಅನುಭವಿಸ್ತಾ ಇರ್ತಾರೆ. ಹಂಗಾಗಿ ನಾನು ನೋಡಿರೋದು ಅವ್ರಿಗೆ ಪಾಪ ಹುಡುಗಿ ಎಷ್ಟು ನೋವು ತಿಂತಾ ಇದೆ ಅಂತಂದರೆ, ಮದುವೆ ಆಗಿ 6 ತಿಂಗಳಾಗಿಲ್ಲ, ಅವರಪ್ಪ ಅಷ್ಟೆಲ್ಲ ಖರ್ಚು ಮಾಡಿ, ಅಷ್ಟಷ್ಟು ಲಕ್ಷ ಖರ್ಚು ಮಾಡಿ ಅವ್ರ ಸಾಲ ತೀರ್ಸೋಕ್ಕೆ ಇನ್ನೂ ಆಗಿಲ್ಲ. ಇವಾಗ ಅವಳಿನ್ನ ಮಗಳದು ಈ ಥರ ಆಗಿದೆ. ಪಾಪ ಆ ತಂದೆ ಎಷ್ಟು ಯೋಚನೆ ಮಾಡ್ಬೋದು, ಆ ತಂದೆ ತಾಯಿ ಎಷ್ಟು ಕೊರಗ್ಬೋದು, ನನ್ನ ಮಗಳನ್ನ ನಾನು ಕೈಯಾರೆ ನಾನೇ ಹಾಳು ಮಾಡ್ಬಿಟ್ಟೆ ಅನ್ನೋದು ತುಂಬ ಥಿಂಕ್ ಮಾಡ್ತಿರ್ತಾರೆ ಪಾಪ, ಬೇಜಾರಾಗುತ್ತೆ. ಹಂಗಾಗಿ ಒಂದು ಹೆಣ್ಮಕ್ಳು ಕೊಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡು, ಒಂದು 10 ಜನ ಕೇಳಿ ತಿಳ್ಕೊಳ್ಳಿ, ಒಂದು 4-6 ಕಡೆ ಹೇಗಿರ್ತಾರೆ ಅವ್ರು, ಏನು ಎತ್ತ ಅಂತ ತಿಳ್ಕೊಂಡು ನೋಡಿ ಮಾಡಿ ಹೆಣ್ಮಕ್ಳನ್ನ ಮದುವೆ ಮಾಡಬೇಕು. ನಮ್ಮ ಮಗಳನ್ನ ಮದುವೆ ಮಾಡಿದ್ರೆ ನಮ್ಮ ಕರ್ತವ್ಯ ಮುಗ್ದ್ಬಿಡ್ತು, ಫಸ್ಟ್ ನಾವು ಮದುವೆ ಮಾಡಿ ಕಳಿಸ್ಬಿಡ್ಬೇಕು ಅಂತ ಹೇಳ್ಬಿಟ್ಟು ನಾವೇನು ಮಾಡ್ತೀವಿ, ಚೆನ್ನಾಗವ್ರೆ ಅಂತ ಹೇಳ್ಬಿಟ್ಟು ಒಂದೆರಡು ಜನ ಕೇಳ್ತೀವಿ, ಚೆನ್ನಾಗಿದ್ದಾರೆ ಅಂತ ಹೇಳ್ಬಿಡ್ತಾರೆ. ಹಂಗಾಗಿ ಒಪ್ಕೊಂಡು ಮದುವೆ ಮಾಡ್ಬಿಡ್ತೀವಿ. ಹಿಂದೆ ಎಲ್ಲ ಒಂದು ಹೆಣ್ಣು ನೋಡಿದ್ರೆ ಎಲ್ಲ ಸೋಸ್ತಿದ್ರಂತೆ ಹೇಗೆ ಏನು ಅಂತ. ಇವಾಗ ಹಂಗೆಲ್ಲ ಅದೇನೋ ಮ್ಯಾಟ್ರಿಮೋನಿ ಅಂತೆ ಅದಂತೆ ಇದಂತೆ ಅಂತ ನೋಡ್ಬಿಟ್ಟು ಈ ಫೇಸ್ಬುಕ್ ಲವ್ವು, ಇನ್ಸ್ಟಾಗ್ರಾಮ್ ಲವ್ವು ಅಂತ ಜಾಸ್ತಿ ಇದರಲ್ಲೇ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಹಂಗಾಗಿ ಏನು ಅಂದರೆ ಇದೆಲ್ಲ ಪ್ರೀತಿಗಳು ಜಾಸ್ತಿ ದಿನ ಉಳಿಯಲ್ಲ. ಏನು ಸ್ಟಾರ್ಟಿಂಗ್ ಒಂದು 3 ತಿಂಗಳು 4 ತಿಂಗಳು ಚೆನ್ನಾಗಿರ್ತಾರೇನೋ, ಆಮೇಲೆ ಮಾಮೂಲಿ ಯಥಾಸ್ಥಿತಿ ತಥಾ ಪ್ರಕಾರ ಅವ್ರ ಪ್ರೀತಿ ಮುಗಿದ್ಮೇಲೆ ಅವ್ರದ್ದು ಅಷ್ಟೇ ಅವ್ರದ್ದು. ಇವರೆಲ್ಲ ಏನು ಅಂದರೆ ಬೂಟಾಟಿಕೆ ಪ್ರೀತಿ ಮಾಡ್ತಿರ್ತಾರೆ, ಒಳ್ಳೆ ಪ್ರೀತಿ ಅಂತೂ ಖಂಡಿತವಾಗ್ಲೂ ಮಾಡಲ್ಲ. ಇದರಲ್ಲೂ ಒಳ್ಳೆ ಪ್ರೀತಿ ಮಾಡೋರು ಇರ್ತಾರೆ, ಇಲ್ಲ ಅಂತ ಹೇಳಲ್ಲ. ಆಮೇಲೆ ಅವ್ರು ಅನ್ಕೋಬೋದು ನಮ್ಮ ಬಗ್ಗೆ ಆ ಥರ ಮಾತಾಡ್ತಿದ್ದೀರ ಅಂತ. ಅದರಲ್ಲಿ 10% ಇರಲ್ಲ, 10% ಇರ್ತಾರೆ ಅಂತಲೇ ಹೇಳ್ತೀನಿ. ಹಂಗಾಗಿ ಒಂದು ಇವತ್ತಿನ ಕಾಲ ಹೆಂಗೆ ಅಂತಂದರೆ ಯಾವ ಪ್ರೀತಿನೂ ನಂಬೋಕ್ಕಾಗಲ್ಲ. ಬಟ್ ಮದುವೆ ಆದ ಹುಡುಗ ಹುಡುಗಿ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡಿಕೊಂಡು ಅವ್ರನ್ನ ಅರ್ಥ ಮಾಡಿಕೊಂಡು ಹೋಗ್ಬಿಟ್ರೆ ಆ ಪ್ರೀತಿ ಎಲ್ಲ ಪ್ರೀತಿನೂ ಸಿಗುತ್ತೆ, ಚೆನ್ನಾಗೂ ಇರ್ತಾರೆ ಅಂತ ಹೇಳ್ಬೋದು. ಹಂಗಾಗಿ ನಾನು ಹೇಳೋದು ಇಷ್ಟೇ, ಅಪ್ಪ ಅಮ್ಮಂದಿರು ಸ್ವಲ್ಪ ಮದುವೆ ಮಾಡಬೇಕಾದ್ರೆ ಯೋಚನೆ ಮಾಡಿ.
ಈಗ ಹೆಣ್ಮಕ್ಳು ಅಷ್ಟೇ, ಈಗ ನಾನು ಲವ್ ಮಾಡಿದ್ದೀನಿ ಅಂತ ಹೇಳ್ತಾರೆ, ಪರವಾಗಿಲ್ಲ. ನೀವೇನಾದರೂ ಲವ್ ಮಾಡಿದರೆ ಅಪ್ಪ ಅಮ್ಮಂಗೆ ಹೇಳಿ, ಅವ್ರ ಮನೆ ಕಡೆ ಎಲ್ಲ ತಿಳಿಸಿ, ಅವೆಲ್ಲ ನೋಡಿ ಮಾಡಿ ಮದುವೆ ಮಾಡ್ಕೊಂಡ್ರೆ ತಪ್ಪೇನಿಲ್ಲ. ನೀವು ಚೆನ್ನಾಗಿರೋ ಹುಡುಗ ಹುಡುಗಿನ ನೋಡಿ ಸೊ ಒಪ್ಕೊಂಡ್ರೆ ಎಲ್ಲ ತಂದೆ ತಾಯಿಗಳು ಮದುವೆ ಮಾಡ್ತಾರೆ, ಇಲ್ಲ ಅಂತಲ್ಲ. ಬಟ್ ಅವ್ರಿಗೆ ಇಷ್ಟ ಆಗದಿರೋ ಥರ ನೋಡ್ಕೊಂಬಂದರೆ ಕೆಲವು ತಂದೆ ತಾಯಿಗಳು ವಿರೋಧ ಮಾಡ್ತಾರೆ. ಅದು ಅವರವರ ಇದು, ಅವ್ರ ಮನಸ್ಥಿತಿ ಹೆಂಗಿರುತ್ತೆ ಹಂಗೆ ಅರ್ಥ ಮಾಡ್ಕೊಂಡು ಹೋಗಬೇಕು ಅನ್ನೋದು ನನ್ನ ಅನಿಸಿಕೆ. ಹಂಗಾಗಿ ಹೆಣ್ಣು ಕೊಡ್ತಿಲ್ಲ, ಹೆಣ್ಣು ಕೊಡ್ತಿಲ್ಲ ಅಂತಾರಲ್ಲ, ಹಂಗೆ ಈ ಥರ ಯೋಚನೆ ಮಾಡ್ತಾರೆ. ಒಳ್ಳೆ ಹುಡುಗರಿಗೆ ನಿಜವಾಗ್ಲೂ ಹೆಣ್ಗಳು ಸಿಗ್ತಾನೆ ಇಲ್ಲ ಹೇಳಬೇಕು ಅಂದರೆ. ಇವಾಗ ಏನು ಅಂದರೆ ಪೊರ್ಕಿ ಪೊರ್ಕಿ ಥರ ಆಡ್ತಾರಲ್ಲ, ಅಂಥವ್ರಿಗೆ ಬೇಗ ಹುಡುಗಿರು ಬೀಳೋದು ಟಕ ಟಕ ಅಂತ. ಹೆಂಗೆ ಅಂದರೆ ಒಂಚೂರು ಅವ್ನೇನು ಕೆಲ್ಸಕ್ಕೆ ಹೋಗ್ತಾನೆ ಇಲ್ವೋ ಗೊತ್ತಿಲ್ಲ, ಒಂದು ಗ್ಲಾಸ್ ಹಾಕೊಂಬಿಟ್ಟು ಒಳ್ಳೆ ಡ್ರೆಸ್ ಹಾಕೊಂಡು ಬಂದ್ಬಿಟ್ರೆ ಸಾಕು, ಇವನೇ ಹೀರೋ ಅನ್ನೋ ಥರ ಹೋಗ್ಬಿಟ್ಟು ಹುಡುಗಿರು ಬೇಗ ಮುಳುಗೋಗ್ಬಿಡ್ತಾರೆ. ನಿಜವಾಗ್ಲೂ ಅಂಥವ್ರಿಗೆ ಹುಡುಗಿರು ಸಿಕ್ಕಾಪಟ್ಟೆ ಬೀಳ್ತಾವ್ರೆ. ಈಗ ಒಳ್ಳೆ ಸಂಪಾದನೆ ಮಾಡಿ ಲೈಫ್ ಸೆಟ್ಲಾಗಿ ಎಲ್ಲ ಮಾಡ್ಕೊಂಡಿರೋ ಹುಡುಗನಿಗೆ ಯಾವ ಹುಡುಗಿರು ಬೀಳ್ತಲ್ಲ. ಇವಾಗ ಏನು ಅಂದರೆ ಚೆನ್ನಾಗಿ ಮಾತಾಡಬೇಕು, ಮೋಡಿ ಮಾಡಬೇಕು ಅಷ್ಟೇ, ಹುಡುಗಿರು ಟಕ್ ಅಂತ ಬೀಳ್ತಾರೆ. ಅಂಥವ್ರಿಗೆ ಬಿದ್ದು ಅವ್ರ ಲೈಫ್ ಹಾಳು ಮಾಡ್ಕೊಂಡು ಹಾಳಾಗಿ ಹೋಗ್ತಾ ಇದ್ದಾರೆ. ಹಾಗಾಗಿ ಇವತ್ತು ಅಷ್ಟೇ ನಡೀತಾ ಇರೋದು ಪ್ರಪಂಚ. ಏನು ಅಂತಂದರೆ ಚೆನ್ನಾಗಿ ರೆಡಿಯಾಗಿ ಬಂದ್ಬಿಟ್ಟು ಒಂದು ಒಳ್ಳೆ ಶೋ ಕೊಟ್ಬಿಟ್ರೆ ಸಾಕು, ಅಲ್ಲೇ ಗುಂಡಿಗೆ ಬಿದ್ದೋಗ್ಬಿಡ್ತಾರೆ. ಹುಡುಗಿರೇ ಆದರೂ ಅಷ್ಟೇ, ಹುಡುಗರು ಅಷ್ಟೇ. ಹುಡುಗಿರ್ನು ಹಂಗೆ ಮತ್ತು ಹುಡುಗರು ಮಾಡೋದು. ಯಾಕೆ ಅಂತಂದರೆ ಅವ್ರು ಒಂಚೂರು ನೋಡೋಕೆ ಚೆನ್ನಾಗಿದ್ರೆ ಸಾಕು, ಅವಳು ಏನು ಎತ್ತ, ಅವಳ ಬ್ಯಾಕ್ಗ್ರೌಂಡ್ ಏನೇ ಗೊತ್ತಿರಲ್ಲ, ಅವಳ ಹಿಂದೆ ಬಿದ್ದುಬಿಟ್ಟು ಅವಳು ಇದು ಮಾಡ್ಕೊಳ್ಳೋದು. ಈ ಕಾಲದ ಹುಡುಗಿರು ಒಬ್ರ ಜೊತೆ ಎಲ್ಲ ನಾಲ್ಕೈದು ಜೊತೆ ಫೋನಲ್ಲಿ ಮಾತಾಡಿಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡು ಕಾಲ ಕಳೀತಾ ಇರ್ತಾರೆ. ಬಟ್ ಇವಾಗ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತಲೇ ಕಂಡುಹಿಡಿಯೋಕ್ಕೆ ಆಗ್ತಿಲ್ಲ. ಹಂಗಾಗಿ ನಾನು ಹೇಳೋದಿಷ್ಟೇ, ತಂದೆ ತಾಯಿಗಳು ನಿಜವಾಗ್ಲೂ ಹಣ ಇರೋನು ಶ್ರೀಮಂತ ಅಲ್ಲ, ಇರೋದ್ರಲ್ಲೇ ಖುಷಿಯಿಂದ ನೋಡ್ಕೋತಾನಲ್ಲ ಅವರು ನಿಜವಾದ ಶ್ರೀಮಂತರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಅವ್ರ ತಕ್ಕಂತೆ ನೋಡಿ, ನಮ್ಮ ಅನುಕೂಲಕ್ಕೆ ತಕ್ಕಂತೆ ನೋಡಿ, ಚೆನ್ನಾಗಿದ್ದಾರಾ ವಿಚಾರಿಸಿ, ಅಂಥವ್ರಿಗೆ ನೋಡಿ ನಿಮ್ಮ ಮಗಳನ್ನ ಮದುವೆ ಮಾಡಿಕೊಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇನ್ನೂ ಒಂದು, ಗಂಡು ಮಕ್ಳಿಗೂ ಅಷ್ಟೇ, ಹೆಣ್ಮಕ್ಳನ್ನ ಹೇಗೆ ಅಂತಂದರೆ ಕೆಲವು ಮನೆ ಹೆಣ್ಮಕ್ಳನ್ನ ನೋಡಲ್ಲ, ಮಾಡ್ಕೊಂಬಂದ್ಬಿಡ್ತಾರೆ. ಅವರು ಗಂಡು ಮಕ್ಳಿಗೆ ಹೊಂದಾಣಿಕೆ ಆಗಲ್ಲ, ಅದು ಹಂಗೆ, ಅದು ಭಿನ್ನಾಭಿಪ್ರಾಯಗಳು ಬರ್ತಾ ಇರ್ತದೆ, ಇಂಥ ಪ್ರಾಬ್ಲಮ್ಗಳು ಸಿಕ್ಕಾಪಟ್ಟೆ ಬರ್ತಾ ಇರ್ತದೆ, ಏನು ಮಾಡೋಕ್ಕಾಗಲ್ಲ. ಅದು ದೇವ್ರು ಕೊಟ್ಟ ವರ ಅಂತಲೇ ಅನ್ಕೋಬೋದು. ಇವ್ರ ಹಣೆ ಬರ ಇಲ್ಲಿರುತ್ತೆ, ಹಂಗೆ ಆಗುತ್ತೆ ಅಂತ ಹೇಳ್ತಿರ್ತಾರೆ. ಅದು ನಮ್ಮ ಹಣೆ ಬರದಂಗೆ ನಡೆದಿರ್ತದೋ ಇಲ್ಲ ನಾವೇ ಹೋಗಿ ಗುಂಡಿಗೆ ಬಿದ್ದುಬಿಡ್ತೀವೋ ಅದಂತೂ ನನಗಂತೂ ಗೊತ್ತಿಲ್ಲ. ಅಷ್ಟೇ, ನಾನೇನಾದರೂ ಮಾತಾಡೋದೇ ತಪ್ಪಿದರೆ ಕ್ಷಮೆ ಇರಲಿ. ನಾನು ಗೊತ್ತಿರೋದನ್ನ ನಾನು ಈ ಥರ ವೀಡಿಯೋಸ್ಗಳನ್ನ ನಿಮಗೆ ಹಂಚ್ಕೋತೀನಿ. ನಿಮಗೆ ಫ್ಯಾಮಿಲಿ ಸಂಬಂಧಗಳ ಬಗ್ಗೆ ಹೇಗೆ ಹೇಗೆ ಏನೋ ಈ ಥರ ವೀಡಿಯೋಸ್ನೇ ನಾನು ನಿಮಗೆ ಒಂದೊಂದು ಒಂದೊಂದು ಹಂಚ್ಕೊತಾ ಹೋಗ್ತೀನಿ. ನನ್ನ ವೀಡಿಯೋ ಇಷ್ಟ ಆದರೆ ನೀವು ಸಪೋರ್ಟ್ ಮಾಡಿ, ಹಾಗೆ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮಾಡದೇ ಹೋದರೆಲ್ಲ. ಹಂಗಾಗಿ ಅಷ್ಟೇ. Thank you all my friends.